ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯಲು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ. ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು.
ಏನಿವತ್ತು ಭಾಸ್ಕರ್ ಮತ್ತು ಎಲ್ಲ CK ಪಾಳ್ಯದ ಜನರು ಬಂದು ನನಗೆ ಹುಟ್ಟುಹಬ್ಬವನ್ನು ಶುಭಾಶಯಗಳನ್ನು ತಿಳಿಸಿದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಆಮೇಲೆ ಈ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ದೇವರಲ್ಲಿ ಆಶಿಸ್ತೀನಿ. ಭಾಸ್ಕರ್ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಅಲ್ಲಿ ಸಮಾಜ ಸೇವೆ ಆಗಿರ್ಬೋದು, ಜನರಿಗೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ತುಂಬ ಚೆನ್ನಾಗಿ ಅವ್ರಿಗೆ ಅವನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಜನರಿಗೆ ಸಹಾಯ ಮಾಡ್ತಾ ಇದ್ದಾನೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಅವನಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. Thank you.
Bhaskar ಯಾವಾಗಲೂ ಅಕ್ಕ ಅಕ್ಕ, ಬೇರೆ ಮಾತೇ ಬರಲ್ಲ. ಮಾತು ಹೇಳಿದ್ರೆ ಅಕ್ಕನಿಂದ ನಾನು ಏನು ಬೇಕಾದ್ರೂ ಕೆಲಸ ಮಾಡಬೇಕಾದ್ರೆ ಅಕ್ಕನ ನನಗೆ ಸ್ಫೂರ್ತಿ ಬೇಕು ಅಂತ ಏನೇನು ಹೇಳ್ತೀರಿ?
100% ಇವರೆಲ್ಲ ಇಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ.
ಎಲ್ಲರನ್ನೂ ದೇವರು ಒಂದೇ ತಂದೆ ತಾಯಿಗೆ ಕೊಡೋಕ್ಕಾಗಲ್ಲ. ಸೊ ಇವರೆಲ್ಲ ನನಗೆ ರಕ್ತ ಸಂಬಂಧ ಅಲ್ಲ, ಆದರೆ ಅಷ್ಟು ಪ್ರೀತಿ ನನ್ನ ಮಾಡ್ತಾರೆ. ಸೊ ತುಂಬ thank you ಅಂತ ನಾನು ಯಾವಾಗೂ ಅವ್ನು ನನ್ನ ನಿಜವಾಗ್ಲೂ ಅವ್ನು ಒಳ್ಳೆ ನಿಜ ತಮ್ಮ ಇದ್ದಂಗೆ.
ಮುಂದಿನ ದಿನದಲ್ಲಿ ಯಾವುದಾದ್ರೂ ಸ್ಥಾನಮಾನಗಳನ್ನ ಕಲ್ಪಿಸುವಂಥ ರೀತಿ?
100% ರಾಜಕೀಯವಾಗಿ ನೋಡಿ, ಜನರಿಗೆ ಸೇವೆ ಮಾಡೋರನ್ನ ಯಾರೂ ಬೆಳೆಸೋ ಅವಶ್ಯಕತೆ ಇಲ್ಲ, ಜನರೇ ಅವ್ರನ್ನ ಬೆಳೆಸ್ತಾರೆ. ಸೊ ನನಗೆ ನಂಬಿಕೆ ಇದೆ, ಜನರು ಅವ್ರನ್ನ ಬೆಳೆಸ್ತಾರೆ. ಮುಂದಿನ ದಿನಗಳಲ್ಲಿ ಅವ್ನು ಏನೇ ಮಾಡಬೇಕು ಅಂತಿದ್ರು ಜನ ಅವ್ರ ಕೈ ಹಿಡಿತಾರೆ ಅಂತ ನನಗೆ ನಂಬಿಕೆ ಇದೆ.
ಇವತ್ತು ಅಭಿಮಾನಿಗಳು ನಿಮ್ಮ ಕಡೆಯಿಂದ ಇರ್ಬೋದು, ಅವ್ರ ಕಡೆಯಿಂದ ಇರ್ಬೋದು, ಸಾಕಷ್ಟು ಜನ ಬಂದಿದ್ದಾರೆ. ಅವ್ರಿಗೆಲ್ಲ ತಮ್ಮ ಅಭಿಪ್ರಾಯ?
ಈ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಅವ್ರ ಹೃದಯದಲ್ಲಿ ನಾನಿದ್ದೀನಿ, ನನ್ನ ಹೃದಯದಲ್ಲಿ ಅವ್ರು ಇರ್ತಾರೆ. Thank
ನಿನ್ನೆನೇ ದೀಪಿಕಕ್ಕ ಬರ್ತಡೇ ಮಾಡಬೇಕಿತ್ತು. ಅವ್ರು ನಿನ್ನೆ ಸುಮಾರು ಒಂದು 180ರಿಂದ 200 ಜನ ಕಾಯ್ಕೊಂಡಿದ್ರು. ಅದಕ್ಕೆ ನಿನ್ನೆ ಅವ್ರು ಬರೋಕ್ಕಾಗಿಲ್ಲ, ಅವ್ರು ಸಿದ್ದರಾಮಯ್ಯ ಭೇಟಿ ಮಾಡೋಕೆ ಹೋಗಿದ್ರು. ಅದಕ್ಕೆ ಇವತ್ತು ಅವ್ರಿಗೋಸ್ಕರ ಎಲ್ಲರೂ ನನ್ನ ಟೀಮ್ ಇರ್ಬೋದು, ನಮ್ಮ ಊರು ಸಿಕೆಪಲ್ದವರು, ಅವ್ರ ಅಭಿಮಾನಿ ಇರ್ಬೋದು. ಅದಕ್ಕೆ ಇವತ್ತು ದೀಪಿಕಕ್ಕಾಗೆ ಅವ್ರಿಗೋಸ್ಕರ ನಾನು ಏನೇ ಆಗಲಿ, ಇನ್ನು ಮುಂದಕ್ಕೆ ಎಷ್ಟೇ ಆಗಲಿ ಏನಾಗ್ಬೋದು, ಅವ್ರಿಗೋಸ್ಕರ ನಾನು ಇದ್ದೀನಿ, ಅವ್ರು ನನಗೋಸ್ಕರ ಇದ್ದಾರೆ. ನಾನು ಅವ್ರಿಗೋಸ್ಕರ ಬರ್ತಡೇ ಮಾಡಿದ್ದೀನಿ. ವಿಶ್ ಹ್ಯಾಪಿ ಬರ್ತಡೇ ಒಂದು ಸೆಕೆಂಡ್ ದೀಪಿಕಕ್ಕ.
ಅಲ್ಲ, ಮತ್ತೆ ಏನೇ ಒಂದು ಕೊಡಬೇಕಾದ್ರೆ ಮತ್ತೆ ಅವ್ರ ಅಮೃತಾಸ್ತದಿಂದನೇ.
ಅವ್ರ ಸಹಕಾರದಿಂದನೇ ನೋಡಿ, 100 ಜನ 100 ಬಾಸ್ ಇರ್ಬೋದು, ಆದರೆ ಒಬ್ಬರಿಗೆ ದೀಪಿಕಕ್ಕ ನಮ್ಮ ಬಾಸ್ ಅಷ್ಟೇ. ನಾನು ಎಷ್ಟು ಜನದಲ್ಲಿ ಇರ್ಬೋದು, ನಾವು ಇವತ್ತು ದುಡ್ಡು ಕೊಡ್ತಾರೋ ದುಡ್ಡಾಯಿತೋ ದುಡ್ಡಿಲ್ಲ, ನಾನು ಅವೆಲ್ಲ ಯೋಚನೆ ಮಾಡಿಲ್ಲ. ನಂಗೆ ದೇವ್ರು ಕೊಟ್ಟಿದ್ದಾರೆ, ನನ್ನ ದೇವ್ರು ಇಕ್ಕಿದ್ರೆ ನಾನು ಚೆನ್ನಾಗಿದ್ದೀನಿ. ನಾನು ಅವ್ರಿಗೋಸ್ಕರ ಏನು ಬೇಕಾದ್ರೂ ಮಾಡೋಕೆ ರೆಡಿ. ಇವತ್ತಲ್ಲ ಯಾವತ್ತನ ಅಷ್ಟೇ, ಯಾವಾಗಲೂ ಅಷ್ಟೇ, ಪ್ರತಿ ವರ್ಷ ವರ್ಷ ನಾನು ಹಿಂಗೆ ಮಾಡ್ಕೊಂಬರ್ತೀನಿ, ಹಿಂಗೆ ಮಾಡ್ತೀನಿ ಬರ್ತಡೇ.
ಸೇರಿದ್ದೀವಿ, ವಿಶ್ ಮಾಡೋಕ್ಕಂತ ಬಂದಿದ್ದೀವಿ. ದೀಪಿಕಾಗೆ ಹ್ಯಾಪಿ ಬರ್ಡೇ, ದೇವ್ರು ಚೆನ್ನಾಗಿರಲಿ ಅಂತ ಬಯಸ್ತೀನಿ ಸರ್.